ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ಟಾಪಿಕ್ನ ಶುರು ಮಾಡೋಣ. ಸೊ ಇವತ್ತು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ precis writing ಅಂದರೆ ಸಂಕ್ಷಿಪ್ತ ಲೇಖನ ಅಥವಾ ಸಂಕ್ಷಿಪ್ತ ಬರಹ. K P S C ಕಡ್ಡಾಯ ಪರೀಕ್ಷೆ ಬರೀತಕ್ಕಂತಹ ಎಲ್ಲ ಅಭ್ಯರ್ಥಿಗಳಿಗೆ ಇದೊಂದು ಟೆನ್ಷನ್ ಇರುತ್ತೆ. precis writing ಅಂದರೆ ಏನು? ಮೊದಲನೇ ಬಾರಿ ಬರೀತಾ ಇರೋರ್ಗಂತೂ ಕನ್ಫ್ಯೂಷನ್ ಆಗಿರುತ್ತೆ. ಸೊ ಏನಿದು precis writing, ಹೇಗೆ ಬರೆಯೋದು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ಒಂದು ಟಾಪಿಕ್ ಬಂದು precis writing ಅಂದರೆ ಸಂಕ್ಷಿಪ್ತ ಬರಹ ಅಥವಾ ಸಂಕ್ಷಿಪ್ತ ಲೇಖನವನ್ನು ಹೇಗೆ ಬರೆಯೋದು ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ನಾವಿಲ್ಲಿ ಸಂಕ್ಷಿಪ್ತ ಲೇಖನ ಅಥವಾ ಸಂಕ್ಷಿಪ್ತ ಬರಹ ಅಂದರೆ ಏನು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಇಲ್ಲಿ ಸಂಕ್ಷಿಪ್ತ ಬರಹ ಅಂತ ಹೇಳಿದ್ರೆ ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ಯಾಸೇಜ್ ಅಥವಾ ಒಂದು ಲೇಖನವನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಅದನ್ನು ನಾವೇನು ಮಾಡಬೇಕಾಗತ್ತೆ, ಒನ್ ಥರ್ಡ್ಗೆ ರೆಡ್ಯೂಸ್ ಮಾಡಬೇಕಾಗತ್ತೆ. ಒನ್ ಥರ್ಡ್ಗೆ ಕಡಿಮೆ ಮಾಡಿ ಬರೆಯುವಂಥ ಒಂದು ಸೂಚನೆ ಕೊಟ್ಟಿರ್ತಾರೆ. ಸೊ ಇದನ್ನು ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈ ಒಂದು ಪ್ಯಾಸೇಜಲ್ಲಿ ಅಥವಾ ಆ ಒಂದು ಲೇಖನದಲ್ಲಿ ಅನಾವಶ್ಯಕವಾದ ಅಥವಾ ವಿವರಣಾತ್ಮಕವಾದ ಬಹಳಷ್ಟು ವಿವರಣೆ ಇದೆ, ಇಷ್ಟು ವಿವರಣೆ ಬೇಡ, ಈ ವಿವರಣೆಯನ್ನು ತೆಗಿಬಹುದು ಅನ್ನುವಂತಹ, ಹಾಗೆಯೇ ಸಾಂದರ್ಭಿಕವಾಗಿ ಕೆಲವೊಂದು ನಾಮ ವಿಶೇಷಣ ಹಾಗೆ ಕ್ರಿಯಾ ವಿಶೇಷಣಗಳನ್ನು ನಾವು ಈ precis writing ಬರಿಬೇಕಾದ್ರೆ ಸೆಂಟೆನ್ಸ್ನಲ್ಲಿ ತೆಗಿಬೋದು. ಅದ್ರ ಜೊತೆಗೆ ವೈಭವೀಕರಣ ಮಾಡ್ತಕ್ಕಂತಹ ಪದಗಳನ್ನು ಕೂಡ ನಾವು ರಿಮೂವ್ ಮಾಡ್ಬೋದು. ಇನ್ನು ಈ ಒಂದು ಪ್ರಿಸಿಸ್ ರೈಟಿಂಗ್ಗೆ ಒಂದೇ ಪದ್ಧತಿ ಇರದೇ ಇದ್ರೂ ಕೂಡ ಅದೇ ವಿಚಾರವನ್ನು ಇಟ್ಕೊಂಡು ಪ್ರತಿನಿಧಿಸುವಂತಹ ನಮ್ಮದೇ ಭಾಷೆ, ನಮ್ಮದೇ ಪದಗಳನ್ನು ಬಳಸ್ಕೊಂಡು ನಾವೇನು ಮಾಡ್ಬೋದು, ಒನ್ ಥರ್ಡ್ಗೆ ರೆಡ್ಯೂಸ್ ಮಾಡ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ನಮ್ಮದೇ ಭಾಷೆ, ನಮ್ಮದೇ ಪದಗಳನ್ನು ನಾವು ಬಳಕೆ ಮಾಡಿ ಬರೀತಕ್ಕಂತಹ ಸ್ವಾತಂತ್ರ್ಯ ಇರೋದ್ರಿಂದ ಹತ್ತು ಜನ ಈ ಪ್ರಿಸಿಸ್ ರೈಟಿಂಗನ್ನು ಹತ್ತು ಬೇರೆ ಬೇರೆ ರೀತಿ ಬರೆದ್ರೂ ಕೂಡ ಹತ್ತು ಜನಕ್ಕೂ ಕೂಡ ಹತ್ತಕ್ಕೆ ಹತ್ತು ಮಾರ್ಕ್ಸ್, ಇಪ್ಪತ್ತು ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು, ಸಿಗುತ್ತೆ. ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ಸಿಗುತ್ತೆ, ಬೇರೆ ಬೇರೆ ಥರ ಬರೆದ್ರು ಕೂಡ. ಓ, ಅವನು ಆ ಥರ ಬರೆದಿದ್ದಾನೆ, ನಾನು ಈ ಥರ ಬರೆದಿದ್ದೀನಿ, ನನಗೆ ಮಾರ್ಕ್ಸ್ ಸಿಗಲ್ವೇನೋ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಸೊ ಇದಕ್ಕೆ ಏನು ಬೇಕಾಗುತ್ತೆ, precis writing ಬರೆಯೋದಕ್ಕೆ ನಮಗೆ ಪ್ರಾಕ್ಟೀಸ್ ಬೇಕಾಗುತ್ತೆ. ಪದ ಸಂಪತ್ತು ಅಂದರೆ ಕೆಲವೊಂದು ಪದಗಳ ಪರಿಚಯ ಇರಬೇಕಾಗತ್ತೆ, ಇಂಗ್ಲೀಷ್ನಲ್ಲೇ ಆಗಿರಬಹುದು, ಕನ್ನಡದಲ್ಲಿ ಆಗಿರಬಹುದು, ಪದ ಸಂಪತ್ತು ಇರಬೇಕಾಗತ್ತೆ. ಓದುವಂತಹ ಹವ್ಯಾಸವನ್ನು ನಾವು ಬೆಳೆಸ್ಕೊಳ್ಬೇಕಾಗತ್ತೆ. ಸೊ ಓದುವಂತಹ ಹವ್ಯಾಸವನ್ನು ಬೆಳೆಸ್ಕೊಂಡಾಗ ಆಟೋಮೆಟಿಕಲಿ ನಮಗೆ ಫಾಸ್ಟ್ ರೀಡಿಂಗ್ ಅನ್ನೋದು ಬಂದ್ಬಿಡುತ್ತೆ. ಸೊ precis writing ಅಂತ ಬಂದಾಗ ನಾವು ಒಂದೊಂದೇ ಸೆಂಟೆನ್ಸ್ನ ತಗೊಂಡು ಒನ್ ಥರ್ಡ್ ಮಾಡೋದಲ್ಲ, ಅಲ್ಲಿ ಏನು ಒಂದು ಪ್ಯಾರಾಗ್ರಾಫ್ ಅಥವಾ ಒಂದು ಪ್ಯಾಸೇಜ್ ಏನು ಕೊಟ್ಟಿದ್ದಾರೆ ಆ ಕಂಪ್ಲೀಟ್ ಪ್ಯಾಸೇಜನ್ನು ನಾವೇನು ಮಾಡಬೇಕಾಗತ್ತೆ, ಒನ್ ಥರ್ಡ್ಗೆ ರೆಡ್ಯೂಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಮಗೆ ಏನು ಇಂಪಾರ್ಟೆಂಟ್ ಬೆ ಇಂಪಾರ್ಟೆಂಟ್ ಆಗಿ ಬೇಕಾಗತ್ತೆ, Practice, practice, practice. So practice with positive attitude. ಹಾಗಾಗಿ ಪ್ರೆಸಿಸ್ ರೈಟಿಂಗನ್ನು ಬರಿಬೇಕಿದ್ರೆ ನಾವು ತುಂಬಾ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಇವತ್ತಿನ ಒಂದು ಟಾಪಿಕ್ ಏನು ತೊಗೊಂಡು ಬಂದಿದ್ದೀನಿ ಸಂಕ್ಷಿಪ್ತ ಬರಹ ಅಥವಾ ಸಂಕ್ಷಿಪ್ತ ಲೇಖನಕ್ಕೆ ಅಂತ ಹೇಳಿದ್ರೆ, I P L cricket tournament ಬಗ್ಗೆ ಒಂದು ವೆಬ್ಸೈಟಿಂದ ಕಲೆಕ್ಟ್ ಮಾಡಿರುವಂಥ ಒಂದು ಪ್ಯಾಸೇಜನ್ನು ನಾನು ಇವತ್ತಿನ ಟಾಪಿಕ್ ಆಗಿ ತೊಗೊಂಡು ಬಂದಿದ್ದೀನಿ. ಸೊ ಅದನ್ನು ನೋಡೋಣ ಹೇಗೆ precis writing ಬರೆಯೋದು ಅಂತ ಅಂದ್ಬಿಟ್ಟು. ಇಲ್ಲಿ ಸ್ಕ್ರೀನ್ನ ಮೇಲೆ ಏನು ನೋಡ್ತಾ ಇದ್ದೀರಿ ಅಲ್ಲ, ಸೊ ಈ ಕಂಪ್ಲೀಟ್ ಪ್ಯಾಸೇಜನ್ನು ನೀವೇನು ಮಾಡಬೇಕಾಗತ್ತೆ, ಓದ್ಕೊಳ್ಬೇಕಾಗತ್ತೆ. ಸೊ ಕಂಪ್ಲೀಟ್ ಪ್ಯಾಸೇಜನ್ನು ಓದ್ಕೊಂಡು ನೀವು ಆ ಒಂದು ಪ್ಯಾಸೇಜಲ್ಲಿ ಅನ್ವಾಂಟೆಡ್ ಆಗಿರೋವಂಥದ್ದು ಅಥವಾ ಯಾವುದು ತುಂಬ ವೈಭವೀಕರಣವಾಗಿ ಹೇಳಿರೋಂಥ ಪದಗಳು ಬೇಡ ಅಂತ ಅನಿಸುತ್ತೋ ಅದನ್ನು ಕಟ್ ಮಾಡಿ ಉಳಿದಿರೋದನ್ನು ಈ ಒಂದು ಬಾಕ್ಸ್ನಲ್ಲಿ ನೀವು ಹಾಕ್ತಾ ಹೋಗಬೇಕಾಗತ್ತೆ. ಸೊ ಇಲ್ಲಿ ನಾವು ಇಲ್ಲಿ ಪ್ಯಾಸೇಜ್ನ ಮೊದಲಿಗೆ ಓದ್ಕೊಂಡು ಬಂದ್ಬಿಡೋಣ. ನೋಡಿ, ಇಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಥವಾ I P L ಭಾರತದಲ್ಲಿನ ಇಪ್ಪತ್ತು ಓವರ್ಗಳ ಕ್ರಿಕೆಟ್ ಪಂದ್ಯಾವಳಿಗಳ ಒಂದು ವೃತ್ತಿಪರ ಲೀಗ್ ಆಗಿದೆ. ಇದನ್ನು ಭಾರತದ ಕ್ರಿಕೆಟ್ ನಿಯಂತ್ರಣ ಮಂಡಳಿಯಾದ ಬಿ ಸಿ ಸಿ ಐ ಆರಂಭಿಸಿದೆ. ಇದರಲ್ಲಿ ಕ್ರಿಕೆಟ್ ಜಗತ್ತಿನ ಹಲವು ದೇಶಗಳ ಆಟಗಾರರನ್ನು ಹೊಂದಿರುವ ಎಂಟು ತಂಡಗಳು ಭಾಗವಹಿಸಿ ಸ್ಪರ್ಧಿಸುತ್ತಿದೆ. ಇದರ ಪ್ರಧಾನ ಕಚೇರಿ ಮಹಾರಾಷ್ಟ್ರ ರಾಜ್ಯದ ಮುಂಬೈಯಲ್ಲಿದೆ. ಲೀಗ್ನ ಅಧ್ಯಕ್ಷ ಮತ್ತು ಆಯುಕ್ತರಾಗಿ ಬಿ ಸಿ ಸಿ ಐ ಉಪಾಧ್ಯಕ್ಷ ರಾಜೀವ್ ಶುಕ್ಲಾ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ I P L ಯೂಟ್ಯೂಬ್ನಲ್ಲಿ ಪ್ರಸಾರವಾದ ಮೊದಲ ಕ್ರೀಡೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಪಂದ್ಯದಲ್ಲಿ ತಮ್ಮ ಇನ್ನಿಂಗ್ಸ್ ಪೂರ್ಣಗೊಳಿಸಲು ಇಲ್ಲಿ ತಂಡಗಳಿಗೆ ಯಾವುದೇ ಸಮಯದ ಮಿತಿ ಇಲ್ಲ. ಈ ಸವಲತ್ತನ್ನು ದುರ್ಬಳಕೆ ಮಾಡುವ ತಂಡಗಳಿಗೆ ತಮ್ಮ ಆಯ್ಕೆಯ ತಂಡವನ್ನು ಅಂಪೈರ್ಗಳು ನೀಡಬಹುದು. ಅಲ್ಲದೆ ಜೊತೆಗೆ ಪ್ರತಿ ತಂಡಕ್ಕೆ ಎರಡೂವರೆ ನಿಮಿಷಗಳ ಕಾರ್ಯತಂತ್ರದ ಸಮಯವನ್ನು ಬಳಸಲು ಒಂದು ಅವಕಾಶವನ್ನು ನೀಡಲಾಗುವುದು. ಪ್ರತಿ ಇನ್ನಿಂಗ್ಸ್ನಲ್ಲಿ ಅಥವಾ ತಂಡಗಳು ಸೂಚನೆ ಮಾಡಿದಾಗ ಈ ಕಾಲಾವಕಾಶವನ್ನು ತೆಗೆದುಕೊಳ್ಳಬಹುದು. ಪ್ರತಿ ತಂಡವು ತನ್ನ ಇನ್ನಿಂಗ್ಸ್ನಲ್ಲಿ ಮೊದಲ ಟೈಮ್ ಔಟ್ ಏಳರಿಂದ ಒಂಬತ್ತನೇ ರನ್ ಓವರ್ ಮಧ್ಯೆ ಮತ್ತು ಎರಡನೇ ಟೈಮ್ ಔಟನ್ನು ಹದಿಮೂರರಿಂದ ಹದಿನೇಳನೇ ಓವರ್ ಮಧ್ಯೆ ತೆಗೆದುಕೊಳ್ಳಬಹುದು. ಸೊ ಇದಿಷ್ಟು ಏನೋ ನಿಮ್ಮ ಒಂದು ಪ್ರಿಸಸ್ ರೈಟಿಂಗ್ಗೆ ತಗೊಂಡು ಬಂದಿರೋಂಥ ಒಂದು ಪ್ಯಾಸೇಜ್ ಆಗಿದೆ. ಸೊ ಈ ಪ್ಯಾಸೇಜ್ನ ನಾವು ಏನು ಕಂಪ್ಲೀಟಾಗಿ ಓದಿದ್ವಿ, ಈ ಪ್ಯಾಸೇಜಲ್ಲಿ ನಾವು ಒಂದಷ್ಟು ಅನ್ವಾಂಟೆಡ್ ವರ್ಡ್ಸ್ಗಳನ್ನು ಈ ಪದ ಇಲ್ಲದೇನೆ ನಾವು ಈ ಪ್ಯಾಸೇಜನ್ನು ಅರ್ಥಗರ್ಭಿತವಾಗಿ ಮಾಡ್ಬೋದು ಅನ್ನುವಂತಹ ಪದಗಳನ್ನ ತೆಗೆದು ಹಾಕಿದಾಗ ನಮಗೆ ಸಂಕ್ಷಿಪ್ತ ಲೇಖನ ಅಥವಾ ಸಂಕ್ಷಿಪ್ತ ಬರಹ ಅನ್ನುವಂಥದ್ದು ಸಿಗುತ್ತೆ. ಸೊ ಇಲ್ಲಿ ಮೊದಲನೇ ಲೈನ್ ನೋಡಿ, ಇಲ್ಲಿ ನಾಲ್ಕು ಸಾಲುಗಳು, ಸ್ಟಾರ್ಟಿಂಗಿಂದ ನಾಲ್ಕು ಸಾಲುಗಳನ್ನು ನಾವು ನೋಡ್ತಾ ಹೋಗೋಣ. ಇಲ್ಲೇನಿದೆ, ಇಂಡಿಯನ್ ಪ್ರೀಮಿಯರ್ ಲೀಗ್ ಅಥವಾ I P L ಭಾರತದಲ್ಲಿನ ಇಪ್ಪತ್ತು ಓವರ್ಗಳ ಕ್ರಿಕೆಟ್ ಪಂದ್ಯಾವಳಿಗಳ ಒಂದು ವೃತ್ತಿಪರ ಲೀಗ್ ಆಗಿದೆ. ಇದಿಷ್ಟನ್ನು ನಾವು ಮೊದಲನೇ ಸೆಂಟೆನ್ಸ್ ಅಂತ ಅನ್ಕೊಳ್ಳೋಣ, ಆಯಿತಾ? ಸೊ ಇಲ್ಲಿ Indian Premier League I P L ಅನ್ನೋದೇನಿದೆ, I P L ಅಂತಕ್ಕಂಥದ್ದು ಇಂಡಿಯನ್ ಪ್ರೀಮಿಯರ್ ಲೀಗ್ನ ಒಂದು ವಿಸ್ತೃತ ರೂಪ ಆಗಿರೋದ್ರಿಂದ ಸೊ ನಾವು ಇದರಲ್ಲಿ ಎರಡನ್ನೂ ಕೂಡ ತಗೊಳ್ಳೋ ಅಗತ್ಯ ಇಲ್ಲ. ಯಾವುದಾದ್ರೂ ಒಂದು ಪದವನ್ನು ಮಾತ್ರ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವಿಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅನ್ನೋದನ್ನ ಬಿಟ್ಟು ಇಲ್ಲಿ I P L ಅನ್ನೋದನ್ನ ಮಾತ್ರ ನಾವು ತಗೊಳ್ತಾ ಹೋಗೋಣ. ಸೊ I P L ಅನ್ನೋದು ಇಂಪಾರ್ಟೆಂಟ್, ಭಾರತದಲ್ಲಿನ ಅನ್ನೋದು ಇಂಪಾರ್ಟೆಂಟ್, ಇಪ್ಪತ್ತು ಓವರ್ಗಳ ಅನ್ನೋದು ಕೂಡ ಒಂದು ಇಂಪಾರ್ಟೆಂಟ್, ಕ್ರಿಕೆಟ್ ಅನ್ನೋದು ಸಹ ಇಂಪಾರ್ಟೆಂಟ್. ಇಲ್ಲಿ ಪಂದ್ಯಾವಳಿಗಳ ಒಂದು ವೃತ್ತಿಪರ ಲೀಗ್ ಆಗಿದೆ ಅನ್ನೋದ್ರಲ್ಲಿ ಸೊ ಇಲ್ಲಿ ಪಂದ್ಯಾವಳಿಗಳ ಅನ್ನೋದು ಏನಿದೆ ಅದು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ನಾವು ಅದನ್ನು ಅವಾಯ್ಡ್ ಮಾಡ್ತಿದ್ದೀವಿ, ಅವಾಯ್ಡ್ ಮಾಡಬೇಕಾಗತ್ತೆ. ಯಾಕಂತಂದರೆ ನಾವಿಲ್ಲಿ ಪ್ರಿಸಿಸ್ ಮಾಡ್ತಿರೋದ್ರಿಂದ, ಸಂಕ್ಷಿಪ್ತವಾಗಿ ಬರೀಬೇಕಾಗಿರೋದ್ರಿಂದ ಇಲ್ಲಿ ಪಂದ್ಯಾವಳಿಗಳ ಒಂದು ವೃತ್ತಿ ಅನ್ನೋದು, ವೃತ್ತಿಪರ ಅನ್ನೋದನ್ನು ನಾವು ಅವಾಯ್ಡ್ ಮಾಡಿ ಲೀಗ್ ಆಗಿದೆ ಅನ್ನೋದನ್ನು ನಾವು ತಗೊಳ್ಬೇಕಾಗತ್ತೆ, ಲೀಗ್ ಆಗಿದೆ ಅನ್ನೋದನ್ನು ತಗೊಳ್ಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ಮುಂಚೆ ಹೇಗಿತ್ತು, ಇಂಡಿಯನ್ ಪ್ರೀಮಿಯರ್ ಲೀಗ್ ಅಥವಾ I P L ಭಾರತದಲ್ಲಿನ ಇಪ್ಪತ್ತು ಓವರ್ಗಳ ಕ್ರಿಕೆಟ್ ಪಂದ್ಯಾವಳಿಗಳ ಒಂದು ವೃತ್ತಿಪರ ಲೀಗ್ ಆಗಿದೆ. ಸೊ ಇದರಲ್ಲಿ ನಾವು ಈ ಒಂದು ಸೆಂಟೆನ್ಸಲ್ಲಿ ಸಂಕ್ಷಿಪ್ತವಾಗಿ ನಾವು ಹೇಗೆ ಬರಿತಾ ಇದ್ದೀವಿ, I P L ಭಾರತದಲ್ಲಿನ ಇಪ್ಪತ್ತು ಓವರ್ಗಳ ಕ್ರಿಕೆಟ್ ಲೀಗ್ ಆಗಿದೆ. ಸೊ ಇಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅನ್ನೋದನ್ನ ಕಟ್ ಮಾಡಿದ್ದೀವಿ, ಹಾಗೆಯೇ ಒಂದು ಪಂದ್ಯಾವಳಿಗಳ ಒಂದು ವೃತ್ತಿಪರ ಅನ್ನೋದನ್ನ ಒಂದು ಕಟ್ ಮಾಡಿದ್ದೀವಿ. ಸೊ ನಾವು ಯಾವುದನ್ನು ತೊಗೊಂಡಿದ್ದೀವಿ, I P L ತೊಗೊಂಡಿದ್ದೀವಿ, ಭಾರತದಲ್ಲಿನ ಇಪ್ಪತ್ತು ಓವರ್ಗಳ ಕ್ರಿಕೆಟ್ ಲೀಗ್ ಆಗಿದೆ ಅನ್ನೋದನ್ನ ತೊಗೊಂಡಿದ್ದೀವಿ. ಸೊ ಇದಿಷ್ಟನ್ನು ನಾವು ತೊಗೊಂಡಿದ್ದೀವಿ. ನೆಕ್ಸ್ಟ್ ಲೈನ್ನ ನೋಡ್ತಾ ಹೋಗೋಣ. ಇನ್ನು ಎರಡನೇ ಒಂದು ಸೆಂಟೆನ್ಸ್ ನೋಡಿ, ಇದನ್ನು ಭಾರತದ ಕ್ರಿಕೆಟ್ ನಿಯಂತ್ರಣ ಮಂಡಳಿಯಾದ ಬಿ ಸಿ ಸಿ ಐ ಆರಂಭಿಸಿದೆ ಅಂತ ಇದೆ. ಸೊ ಇದು ತುಂಬ ಲೆಂತಿ ಆಯಿತು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಹಾಗಾಗಿ ನಾವಿಲ್ಲಿ ಏನು ಮಾಡಬೇಕು, ಬರೀ ಬಿ ಸಿ ಸಿ ಐ ಆರಂಭಿಸೆ ಆರಂಭಿಸಿದೆ ಅನ್ನೋದನ್ನ ಮಾತ್ರ ತಗೊಳ್ಳೋಣ. I P L ಭಾರತದಲ್ಲಿನ ಇಪ್ಪತ್ತು ಓವರ್ಗಳ ಕ್ರಿಕೆಟ್ ಲೀಗ್ ಆಗಿದೆ, ಬಿ ಸಿ ಸಿ ಐ ಇದನ್ನು ಆರಂಭಿಸಿದೆ ಅನ್ನೋದನ್ನ ತಗೊಳ್ಳೋಣ. ಇನ್ನು ಮೂರನೇ ಒಂದು ಲೈನ್ ನೋಡಿ, ಮೂರನೇ ಒಂದು ಸೆಂಟೆನ್ಸ್, ಇದರಲ್ಲಿ ಕ್ರಿಕೆಟ್ ಜಗತ್ತಿನ ಹಲವು ದೇಶಗಳ ಆಟಗಾರರನ್ನು ಹೊಂದಿರುವ ಎಂಟು ತಂಡಗಳು ಭಾಗವಹಿಸುತ್ತವೆ ಅಂತ ಇದೆ. ಸೊ ನಮಗೆ ಇಲ್ಲಿ ಇಷ್ಟೊಂದೆಲ್ಲ ಬೇಡ, ಇದರಲ್ಲಿ ಕ್ರಿಕೆಟ್ ಜಗತ್ತಿನ ಹಲವು ದೇಶಗಳ ಆಟಗಾರರನ್ನು ಹೊಂದಿರುವ ಇದಿಷ್ಟನ್ನ ಕೂಡ ನಾವು ಅವಾಯ್ಡ್ ಮಾಡೋಣ, ಇದಿಷ್ಟು ಬೇಡ ನಮಗೆ. ಎಂಟು ತಂಡಗಳು ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವಿವಾಗ ಈ ನಾಲ್ಕು ಸಾಲಿನಲ್ಲಿ ಇಷ್ಟೆಲ್ಲವನ್ನ ಕಟ್ ಮಾಡಿ ಕೇವಲ ಎಷ್ಟು ಪದಗಳನ್ನ ತಗೊಂಡಿದ್ದೀವಿ, I P L ಭಾರತದಲ್ಲಿನ ಇಪ್ಪತ್ತು ಓವರ್ಗಳ ಕ್ರಿಕೆಟ್ ಲೀಗ್ ಆಗಿದೆ, ಬಿ ಸಿ ಸಿ ಐ ಆರಂಭಿಸಿದೆ, ಎಂಟು ತಂಡಗಳು ಭಾಗವಹಿಸಿ ಸ್ಪರ್ಧಿಸುತ್ತವೆ ಅಂತ ತಗೊಂಡಿದ್ದೀವಿ. ಸೊ ಇಷ್ಟನ್ನ ನಾವು ಯಾವ ರೀತಿ ಪ್ರಿಸೈಸ್ ಮಾಡೋದು, ಹೇಗೆ ಸಂಕ್ಷಿಪ್ತವಾಗಿ ಬರೆಯೋದು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಕೆಳಗಡೆ ಈ ರೀತಿ ನಿಮಗೆ ಬಾಕ್ಸನ್ನು ಕೊಟ್ಟಿರ್ತಾರಲ್ವಾ, precis writing ಬರೀರಿ ಅಂತ ಅಂದ್ಬಿಟ್ಟು ಈ ರೀತಿಯಾದಂತಹ ಒಂದು ಬಾಕ್ಸ್ಗಳನ್ನ ಕೊಟ್ಟಿರ್ತಾರೆ. ನೀವು ಯಾವುದೇ ಒಂದು ಪದವನ್ನಾಗಲಿ ಅಥವಾ ಯಾವುದೇ ಒಂದು ಚಿಹ್ನೆಗಳನ್ನು, ಕ್ವೆಶನ್ ಮಾರ್ಕ್ ಆಗಿರ್ಬೋದು, ಫುಲ್ ಸ್ಟಾಪ್ ಆಗಿರ್ಬೋದು, ಬ್ರ್ಯಾಕೆಟ್ ಆಗಿರ್ಬೋದು, ಏನೇ ಬರಿಬೇಕಾದ್ರೂ ಕೂಡ ಈ ಒಂದು ಬಾಕ್ಸ್ನಲ್ಲೇ ಬರಿಬೇಕಾಗತ್ತೆ, ಓಕೆನಾ? ಸೊ ನೋಡಿ, ಇವಾಗ ನಾನಿಲ್ಲಿ ಈ ನಾಲ್ಕು ಲೈನ್ಗಳನ್ನು ಏನು ಸಂಕ್ಷಿಪ್ತವಾಗಿ ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿಯಾಗಿ ಬರುತ್ತೆ. ಬಿ ಸಿ ಸಿ ಐ ನಾವು ತಗೊಂಡಿದ್ದೀವಲ್ವಾ, ಬಿ ಸಿ ಸಿ ಐ ತಗೊಂಡಿದ್ದೀವಿ. ಸೊ ನೆಕ್ಸ್ಟ್ ನೋಡಿ, ಬಿ ಸಿ ಸಿ ಐ ಆರಂಭಿಸಿದ I P L ಭಾರತದಲ್ಲಿನ ಎಂಟ್ ಇಪ್ಪತ್ತು ಓವರ್ಗಳ ಕ್ರಿಕೆಟ್ನ ಎಂಟು ತಂಡಗಳಿರುವ ಲೀಗ್ ಆಗಿದೆ ಅಂತ ಇದೆ. So B C C I ಆರಂಭಿಸಿದ I P L ಭಾರತದಲ್ಲಿನ ಇಪ್ಪತ್ತು ಓವರ್ಗಳ ಕ್ರಿಕೆಟ್ನ ಎಂಟು ತಂಡಗಳಿರುವ ಲೀಗ್ ಆಗಿದೆ. ಸೊ ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅರ್ಥ ವ್ಯತ್ಯಾಸ ಆಗಿದೆ ಅನ್ನೋ ಹಾಗಿಲ್ಲ, ಕರೆಕ್ಟಾಗಿದೆ, ನೀಟಾಗಿದೆ, ಅರ್ಥವತ್ತಾಗಿದೆ. ಸೊ ಇಲ್ಲಿ ಎಷ್ಟು ಪದಗಳನ್ನ ಬಳಸಿದ್ದೀವಿ ನಾವು? One two three four five six seven eight nine ten eleven, ಹನ್ನೊಂದು ಪದಗಳನ್ನು ನಾವು ಬರೆದಿದ್ದೀವಿ ಇಲ್ಲಿ. ಅದು ಅರ್ಥಗರ್ಭಿತವಾಗಿರುವಂಥದ್ದು. ನಾಲ್ಕು ಸಾಲುಗಳಿರ್ತಕ್ಕಂತಹ ಒಂದು ಸೆಂಟೆನ್ಸನ್ನು, ನಾಲ್ಕು ಸಾಲುಗಳಿರುವಂತಹ ಒಂದು ಪ್ಯಾಸೇಜನ್ನು ನಾವೇನು ಮಾಡಿದ್ದೀವಿ, ಹನ್ನೊಂದು ಪದಗಳಿಗೆ ರೆಡ್ಯೂಸ್ ಮಾಡಿದ್ದೀವಿ. ಸೊ ಈ ಥರನೇ ನಾವು ನೆಕ್ಸ್ಟ್ ಏನು ಮಾಡ್ತಾ ಹೋಗೋಣ, ಮುಂದಿನ ಭಾಗವನ್ನು ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡಿ, ಇದರ ಪ್ರಧಾನ ಕಚೇರಿ ಮಹಾರಾಷ್ಟ್ರ ರಾಜ್ಯದ ಮುಂಬೈನಲ್ಲಿದೆ. ಲೀಗ್ನ ಅಧ್ಯಕ್ಷ ಮತ್ತು ಆಯುಕ್ತರಾಗಿ ಬಿ ಸಿ ಸಿ ಐ ಉಪಾಧ್ಯಕ್ಷ ರಾಜೀವ ಶುಕ್ಲಾ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತ ಇದೆ. ಸೊ ಇದರಲ್ಲಿ ನಾವು ಯಾವುದನ್ನ ಕಟ್ ಮಾಡ್ಬೋದು, ಯಾವುದಿಲ್ಲಿ ಅನ್ವಾಂಟೆಡ್ ಅಂತ ಅನಿಸುತ್ತೆ ಅಂತ ಹೇಳಿದ್ರೆ, ಸೊ ಇಲ್ಲಿ ನೋಡಿ, ಇಲ್ಲಿ ಇದರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಪ್ರಧಾನ ಕಚೇರಿ ಅನ್ನೋದ್ರಲ್ಲಿ ಕಚೇರಿ ಸಾಕು, ನಾವು ಇದರ ಒಂದು ಕಚೇರಿ ಇಂಪಾರ್ಟೆಂಟ್ ಆಗಿ ಪ್ರಧಾನ ಬೇಕು, ಆ್ಯಡ್ ಮಾಡಬೇಕು ಅಂತ ಏನೂ ಇಲ್ಲ. ಇದರ ಕಚೇರಿ ಮುಂಬೈನಲ್ಲಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಹಾರಾಷ್ಟ್ರ ರಾಜ್ಯದ ಅನ್ನೋದು ನಮಗೆ ಇಲ್ಲಿ ಬೇಕಾಗಿಲ್ಲ. ಸೊ ನಾವು ಬೇರೆ ಒಂದು ಪ್ರಬಂಧಗಳನ್ನ ಬರಿಬೇಕಾದ್ರೆ ಅಥವಾ ಬೇರೆ ಯಾವುದೇ ಒಂದು ವಿಚಾರಗಳನ್ನ ಬರಿಬೇಕಾದ್ರೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ precis writing ಅಂತ ಬಂದಾಗ ಈ ಮಹಾರಾಷ್ಟ್ರ ರಾಜ್ಯದ ಅನ್ನೋದನ್ನ ನಾವಿಲ್ಲಿ ಅವಾಯ್ಡ್ ಮಾಡಿ ಮುಂಬೈಯಲ್ಲಿದೆ ಅನ್ನೋದನ್ನ ತಗೊಳ್ಳೋಣ. ಸೊ ಈ ನಾಲ್ಕನೇ ಸಾಲಿನಲ್ಲಿ ನಾವು ಯಾವುದು ಇಂಪಾರ್ಟೆಂಟ್ ಆಗಿ ತಗೊಂಡಿದ್ದೀವಿ, ಇದರ ಕಚೇರಿ ಮುಂಬೈಯಲ್ಲಿದೆ ತಗೊಂಡಿದ್ದೀವಿ. ನೆಕ್ಸ್ಟು ಐದನೇ ಒಂದು ಸಾಲು ನೋಡಿ, ಲೀಗ್ನ ಅಧ್ಯಕ್ಷ ಮತ್ತು ಆಯುಕ್ತರಾಗಿ ಬಿ ಸಿ ಸಿ ಐ ಉಪಾಧ್ಯಕ್ಷ ರಾಜೀವ್ ಶುಕ್ಲಾ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರಲ್ಲಿ ನಾವು ಅಧ್ಯಕ್ಷ ಮತ್ತು ಆಯುಕ್ತರಾಗಿ ಅನ್ನೋದನ್ನ ತಗೊಳ್ಳೋಣ, ರಾಜೀವ್ ಶುಕ್ಲಾ ಅನ್ನೋದನ್ನ ತಗೊಳ್ಳೋಣ. ಸೊ ಇಷ್ಟು ಪದಗಳನ್ನ ತಗೊಂಡು ನಾವು ಹೇಗೆ ಸಂಕ್ಷಿಪ್ತವಾಗಿ ಬರಿಬೋದು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಇದೆ, ಇದರ ಕಚೇರಿ ಮುಂಬೈನಲ್ಲಿದ್ದು ರಾಜೀವ್ ಶುಕ್ಲಾ ಇದರ ಅಧ್ಯಕ್ಷರು ಮತ್ತು ಆಯುಕ್ತರು. ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಅನ್ನೋದು ನಮಗೆ ಗೊತ್ತು, ಕಾರ್ಯನಿರ್ವಹಿಸ್ತಿದ್ದಾರೆ ಅಂತ. ಸೊ ಅಧ್ಯಕ್ಷರು ಮತ್ತು ಆಯುಕ್ತರು ಅನ್ನೋದನ್ನ ನಾವಿಲ್ಲಿ ತಗೊಂಡ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಇದರ ಪ್ರಧಾನ ಕಚೇರಿ ಮಹಾರಾಷ್ಟ್ರ ರಾಜ್ಯದ ಮುಂಬೈನಲ್ಲಿದೆ. ಲೀಗ್ನ ಅಧ್ಯಕ್ಷ ಮತ್ತು ಆಯುಕ್ತರಾಗಿ ಬಿ ಸಿ ಸಿ ಐ ಉಪಾಧ್ಯಕ್ಷ ರಾಜೀವ್ ಶುಕ್ಲಾ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಷ್ಟು ಸೆಂಟೆನ್ಸ್ನ ನಾವು ಸಂಕ್ಷಿಪ್ತವಾಗಿ ಹೇಗೆ ಬರೆದ್ವಿ? ಇದರ ಕಚೇರಿ ಮುಂಬೈನಲ್ಲಿದ್ದು ರಾಜೀವ್ ಶುಕ್ಲಾ ಇದರ ಅಧ್ಯಕ್ಷರು ಮತ್ತು ಆಯುಕ್ತರು.
ಇಷ್ಟೇ ಸಾಕು. ಸೊ ಇಲ್ಲಿಗೆ ನೀವು ಇಲ್ಲಿ ಫುಲ್ ಸ್ಟಾಪ್ ಇಟ್ಕೊಳ್ಳಿ. ಸೊ ಇದನ್ನ ನಾವು ಏನಂತ ಹೇಳಿ ಕರಿತೀವಿ? ಸಂಕ್ಷಿಪ್ತ ಬರಹ. ಸೊ ನಾವು ಸಂಕ್ಷಿಪ್ತ ಲೇಖನವನ್ನ ಅಥವಾ ಸಂಕ್ಷಿಪ್ತ ಬರಹಗಳನ್ನ ಬರಿಬೇಕಾದ್ರೆ ನಮಗೆ ಪದಗಳ ಸಂಪತ್ತು, ಪದ ಸಂಪತ್ತು, ವ್ಯಾಕರಣ, ಹಾಗೇನೆ ಯಾವ್ಯಾವ ವರ್ಡ್ಸ್ಗಳು ಇಂಪಾರ್ಟೆಂಟ್, ಯಾವ ವರ್ಡ್ಸ್ನ ಕೈ ಬಿಟ್ಟರೆ ಈ ಒಂದು ಬರಹ ಅನ್ನೋದು, ಈ ಒಂದು ಲೇಖನ ಅರ್ಥಗರ್ಭಿತವಾಗಿರುತ್ತೆ ಅನ್ನೋದನ್ನ ನಾವು ನೀಟಾಗಿ ಅನಲೈಸ್ ಮಾಡಿ ನಾವು ಬರಿಬೇಕಾಗತ್ತೆ. ನೆಕ್ಸ್ಟ್ ಇದರ ಮುಂದುವರೆದ ಭಾಗವನ್ನು ನೋಡೋಣ. ನೆಕ್ಸ್ಟ್ ನೋಡಿ, ಇಲ್ಲಿ ಆರನೇ ಸೆಂಟೆನ್ಸ್ ಏನಿದೆ, ಎರಡು ಸಾವಿರದ ಹತ್ತರಲ್ಲಿ I P L ಯೂಟ್ಯೂಬ್ನಲ್ಲಿ ಪ್ರಸಾರವಾದ ಮೊದಲ ಕ್ರೀಡೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಸೊ ಇದರಲ್ಲಿ ಯಾವುದು ಅನ್ವಾಂಟೆಡ್ ಅಂತ ಹೇಳಿದ್ರೆ, ಎರಡು ಸಾವಿರದ ಹತ್ತು ಹತ್ತರಲ್ಲಿ I P L ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು, ಇದು ಕಂಪ್ಲೀಟಾಗಿ ಅನ್ವಾಂಟೆಡ್. ಇದನ್ನು ನಾವು ಏನು ಮಾಡ್ಬೋದು? ಅವಾಯ್ಡ್ ಮಾಡ್ಬೋದು. ಸೊ ಯಾವುದು ನಮಗೆಲ್ಲ ಇಂಪಾರ್ಟೆಂಟ್? ಯೂಟ್ಯೂಬ್ನಲ್ಲಿ ಪ್ರಸಾರವಾದ ಮೊದಲ ಕ್ರೀಡೆ, ಇಷ್ಟೇ ಸಾಕು, ನಮ್ಗೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ನಾವು ಬಾಕ್ಸ್ನಲ್ಲಿ ಹೇಗೆ ಬರಿತೀವಿ? ಯೂಟ್ಯೂಬ್ನಲ್ಲಿ ಪ್ರಸಾರವಾದ ಮೊದಲ ಕ್ರೀಡೆ ಇದು. ಸೊ ಇಷ್ಟೇ ಸಾಕು. ಅದನ್ನು ಎಕ್ಸ್ಟ್ರಾ ಅದಕ್ಕೆ ಸೇರಿಸಿ ಇದಪ್ಪ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು, ಅದೆಲ್ಲ ಅನ್ವಾಂಟೆಡ್. ಸೊ ಪ್ರಿಸೈಸ್ ರೈಟಿಂಗಲ್ಲಿ ನಾವು ಬಹಳ ಪದಗಳನ್ನು ಕಡಿಮೆ ಮಾಡಿ ಬರೆಯೋದನ್ನು ನೋಡಬೇಕು. ಹಾಗಾಗಿ ಇಲ್ಲಿ ಯೂಟ್ಯೂಬ್ನಲ್ಲಿ ಪ್ರಸಾರವಾದ ಮೊದಲ ಕ್ರೀಡೆ ಇದು ಅನ್ನೋದಿಷ್ಟೇ ಸಾಕಾಗುತ್ತೆ. ನೆಕ್ಸ್ಟ್ ನೋಡೋಣ, ಮುಂದಿನ ಒಂದು ಲೈನ್ ನೋಡಿ ಇಲ್ಲಿ, ಇದು ಏಳನೇ ಸಾಲು ಅಂತ ಹೇಳಿ ನಾವು ಕನ್ಸಿಡರ್ ಮಾಡೋಣ, ಸೆವೆಂತ್ ಲೈನ್ ಅಂತ. ಪಂದ್ಯದಲ್ಲಿ ತಮ್ಮ ಇನ್ನಿಂಗ್ಸ್ ಪೂರ್ಣಗೊಳಿಸಲು ಇಲ್ಲಿ ತಂಡಗಳಿಗೆ ಯಾವುದೇ ಸಮಯದ ಮಿತಿ ಇಲ್ಲ. ಈ ಸವಲತ್ತನ್ನು, ಇದು ಎಂಟನೇ ಒಂದು ಲೈನ್ ಅಂತ ಅನ್ಕೊಳ್ಳೋಣ, ಈ ಸವಲತ್ತನ್ನು ದುರ್ಬಳಕೆ ಮಾಡುವ ತಂಡಗಳಿಗೆ ತಮ್ಮ ಆಯ್ಕೆಯ ದಂಡವನ್ನು ಅಂಪೈರ್ಗಳು ನೀಡಬಹುದು. ಅಲ್ಲದೆ ಜೊತೆಗೆ ಪ್ರತಿ ತಂಡಕ್ಕೆ ಎರಡೂವರೆ ನಿಮಿಷಗಳ ಕಾರ್ಯತಂತ್ರದ ಸಮಯವನ್ನು ಬಳಸಲು ಒಂದು ಅವಕಾಶವನ್ನು ನೀಡಲಾಗುವುದು. ಸೊ ಇಲ್ಲಿ ತನಕ ಸಾಕು. ಸೊ ಇಲ್ಲಿಂದ ಇಷ್ಟು ನಮಗೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಇದನ್ನು ನಾವು ಅವಾಯ್ಡ್ ಮಾಡ್ಬೋದು ಅಥವಾ ಇದನ್ನು ನಾವು ಅನ್ವಾಂಟೆಡ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ಇಲ್ಲಿ ಇವಾಗ ಏಳು ಮತ್ತು ಎಂಟನೇ ಸಾಲಿನಲ್ಲಿ ನಾನು ಏನು ಬ್ಲೂ ಇಂಕಲ್ಲಿ ಮಾರ್ಕ್ ಮಾಡಿದ್ದೀನಿ ಅದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಇನ್ನಿಂಗ್ಸ್ ಆಗಿರ್ಬೋದು, ಹಾಗೆ ಇಲ್ಲಿ ಅನ್ನೋದು ಸಮಯದ ಮಿತಿ ಇಲ್ಲ, ದುರ್ಬಳಕೆ, ತಂಡಗಳಿಗೆ ದಂಡವನ್ನು ಅಂಪೈರ್ಗಳು ತಂಡಕ್ಕೆ ಎರಡೂವರೆ ನಿಮಿಷಗಳ ಕಾರ್ಯತಂತ್ರದ ಸಮಯವನ್ನು ನೀಡಲಾಗುವುದು. ಸೊ ಇದನ್ನ ಬಳಸ್ಕೊಂಡು, ಇಷ್ಟು ಪದಗಳನ್ನು ನಾವು ಬಳಸ್ಕೊಂಡು ಎಷ್ಟು ಬ್ಯೂಟಿಫುಲ್ ಆಗಿ ನಾವು ಸಂಕ್ಷಿಪ್ತ ಬರಹವನ್ನ ರಚಿಸ್ಬೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಇನ್ನಿಂಗ್ಸ್ಗೆ ಇಲ್ಲಿ ಸಮಯದ ಮಿತಿ ಇಲ್ಲವಾದರೂ ದುರ್ಬಳಕೆಯ ತಂಡಗಳಿಗೆ ಅಂಪೈರ್ಗಳು ದಂಡಿಸಬಹುದು. ತಂಡಕ್ಕೆ ಎರಡೂವರೆ ನಿಮಿಷಗಳ ಕಾರ್ಯತಂತ್ರದ ಸಮಯವನ್ನು ನೀಡಲಾಗುವುದು. ಸೊ ಇದನ್ನು ನಾವು ಸಂಕ್ಷಿಪ್ತವಾಗಿ ಬರೆದ್ರೆ ಈ ರೀತಿ ಆಗುತ್ತೆ. ಇಲ್ಲಿ ಎಷ್ಟು ನಾಲ್ಕರಿಂದ ಐದು ಸಾಲುಗಳೇನಿದ್ದಾವೆ, ಈ ನಾಲ್ಕರಿಂದ ಐದು ಸಾಲುಗಳನ್ನು ನಾವು ಸಂಕ್ಷಿಪ್ತವಾಗಿ ಕೇವಲ ಹದಿನಾಲ್ಕು ಪದಗಳಲ್ಲಿ ಬರೆದಿರೋವಂಥದ್ದು. ಕೌಂಟ್ ಮಾಡಿ, one two three four five six seven eight nine ten eleven twelve thirteen fourteen. ನಾಲ್ಕು ಸಾಲನ್ನು ಹದಿನಾಲ್ಕು ಪದಗಳಿಗೆ ನಾವು ಇಲ್ಲಿ ಏನು ಮಾಡಿದ್ದೀವಿ, ಸಂಕ್ಷಿಪ್ತಗೊಳಿಸಿದ್ದೀವಿ. ಸೊ ಈಗ ಈ ಟೋಟಲ್ ಪ್ಯಾರಾಗ್ರಾಫನ್ನು ಒಟ್ಟಿಗೆ ನಾವು ಪ್ರೆಸೆಸ್ ಮಾಡಿದಾಗ ಹೇಗೆ ಬರುತ್ತೆ ವಿತ್ ಟೈಟಲ್, ಟೈಟಲ್ನ ಕೊಟ್ಟು ನಾವು ಹೇಗೆ ಕಂಪ್ಲೀಟಾಗಿ precis writing ಬರಿಬೋದು ಅಂತೇಳಿ ನೋಡೋಣ. ಇಲ್ಲಿ ನೋಡಿ, ಆ ಪ್ಯಾಸೇಜನ್ನು ಕಂಪ್ಲೀಟಾಗಿ ನಾವು ಪ್ರಿಸೆಸ್ ಮಾಡಿದಾಗ, ಸಂಕ್ಷಿಪ್ತವಾಗಿ ಬರೆದಾಗ ಹೇಗೆ ಬರುತ್ತೆ, ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ನಾನು ಇದಕ್ಕೆ ಟೈಟಲ್ ಏನು ಕೊಟ್ಟಿದ್ದೀನಿ ಅಂತ ಹೇಳಿದರೆ, I P L ಎಂಬ ವಿಶೇಷ ಕ್ರಿಕೆಟ್ ಅಂತ ಹೇಳಿಬಿಟ್ಟು ನಾನು ಟೈಟಲನ್ನು ಕೊಟ್ಟಿದ್ದೀನಿ. ಸೊ ನಿಮಗೆ ಯಾವ ರೀತಿ ಟೈಟಲ್ ಕೊಡ್ಬೋದು ಇದಕ್ಕೆ ಅನ್ನೋದನ್ನು ನೀವು ಯೋಚನೆ ಮಾಡಿ ಬರಿಬಹುದು. ಇದು ಇನ್ನೊಂದು ಕೂಡ ಕೊಡ್ಬೋದು, ಆಕರ್ಷಣೀಯ I P L ಅಂತಲೂ ಕೊಡ್ಬೋದು, ಅಥವಾ I P L ಎಂಬ ವಿಶೇಷ ಕ್ರಿಕೆಟ್. ಸೊ ನಿಮಗೆ ಹೇಗೆ ಬೇಕೋ ಆ ರೀತಿಯಾದಂತಹ ತಲೆ ಬರಹ ಅಥವಾ ಟೈಟಲನ್ನು ನೀವು ಕೊಡ್ಬೋದು. ಸೊ ನೋಡಿ, ಇಲ್ಲಿ ಆ ಪ್ಯಾಸೇಜ್ ಏನಿದೆ, ನೀವು ಸ್ಟಾರ್ಟಿಂಗ್ ಪ್ಯಾಸೇಜ್ ಓದಿದ್ರಿ, ಅದರ ಒಂದು ಸಂಕ್ಷಿಪ್ತ ಲೇಖನವನ್ನು ನಾವು ಈ ಒಂದು ಬಾಕ್ಸಲ್ಲಿ ನೋಡ್ತಾ ಹೋಗೋಣ. ಬಿ ಸಿ ಸಿ ಐ ಆರಂಭಿಸಿದ I P L ಭಾರತದಲ್ಲಿನ ಇಪ್ಪತ್ತು ಓವರ್ಗಳ ಕ್ರಿಕೆಟ್ನ ಎಂಟು ತಂಡಗಳಿರುವ ಲೀಗ್ ಆಗಿದೆ. ಇದರ ಕಚೇರಿ ಮುಂಬೈನಲ್ಲಿದ್ದು ರಾಜೀವ್ ಶುಕ್ಲಾ ಇದರ ಅಧ್ಯಕ್ಷರು ಮತ್ತು ಆಯುಕ್ತರು. ಹಾಗೆ ಯೂಟ್ಯೂಬ್ನಲ್ಲಿ ಪ್ರಸಾರವಾದ ಮೊದಲ ಕ್ರೀಡೆ ಇದು. ಇನ್ನಿಂಗ್ಸ್ನಲ್ಲಿ ಇಲ್ಲಿ ಸಮಯದ ಮಿತಿ ಇಲ್ಲವಾದರೂ ದುರ್ಬಳಕೆಯ ತಂಡಗಳಿಗೆ ಅಂಪೈರ್ಗಳು ದಂಡಿಸಬಹುದು. ತಂಡಕ್ಕೆ ಎರಡೂವರೆ ನಿಮಿಷಗಳ ಕಾರ್ಯತಂತ್ರದ ಸಮಯವನ್ನು ನೀಡಲಾಗುವುದು. ಸೊ ನೀವು ಏನು ಅಷ್ಟು ಉದ್ದದ ಪ್ಯಾಸೇಜ್ ನೋಡಿದ್ರಿ ಅಲ್ಲ, ಅದರ ಒಂದು ಸಂಕ್ಷಿಪ್ತ ಬರಹವನ್ನು ನೀವು ಇವಾಗ ನೋಡ್ತಾ ಇದ್ದೀರಿ. ಸೊ ಎಷ್ಟು ಈಸಿಯಾಗಿ ನಾವು ಮಾಡ್ಬೋದು ಅಂತ. ಇದಕ್ಕೆ ಬೇಕಾಗಿರೋದು ಏನು? Practice, practice, practice. Practice ಮಾಡಿದ್ರೆ ನೀವು ಈ ರೀತಿಯಾದಂತಹ ಯಾವುದೇ ಒಂದು ಲೇಖನವನ್ನು ಕೊಟ್ಟು ಸಂಕ್ಷಿಪ್ತಗೊಳಿಸಿ ಅಂತ ಅಂದರೆ ನೀವು ಈಸಿಯಾಗಿ ಬರಿಬೋದು. ಇಪ್ಪತ್ತೈದು ಮಾರ್ಕ್ಸ್ ನಮ್ಮ ಕೈಯಲ್ಲಿ ಇದ್ದೇ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು precis writing ಕ್ಲಾಸ್. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಯಾರ್ಯಾರು ನಿಮ್ಮ ಸ್ಪರ್ಧಾರ್ಥಿ ಮಿತ್ರರಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.